ತಾವೆಲ್ಲರೂ ನಮ್ಮ ಮಾಳು ಮಾಮಾಗ ಓಟ್ ಮಾಡ್ರಿ ಈ ಸರ ಬಿಗ್ ಬಾಸ್ ಹನ್ನೆರಡರೊಳಗೆ ನಮ್ಮ ಮಾಮ ಗೆದ್ದಾಗ ಕಾನ್ಫಿಡೆಂಟ್ ನಮಗೋಯ್ತಿ ಏನೋ ತಿಂಡಿಲಿ ಆಡತಾನು ಹಂಗ ಇನ್ನೊಂದು ವಿಚಾರ ಇರಲಿ ಇನ್ನೂ ಉತ್ತರ ಕರ್ನಾಟಕದ ಪ್ರತಿಭೆ ನಮ್ಮ ಯಾದಗಿರಿ ಜಿಲ್ಲೆ ಹುಣಸಿಗೆ ತಾಲೂಕಿನ ಮಲ್ಲಮ್ಮಣ್ಣು ಒಬ್ಬಕ್ಕೆ ಆಯಿ ಅದಳ ದಯವಿಟ್ಟು ಅಕ್ಕಿಗೂ ಸಪೋರ್ಟ್ ಮಾಡ್ರಿ ನಾ ಇವ್ರಿಬ್ರಿಗೆ ಓಟ್ ಮಾಡುವಂತ ಕೆಲಸ ನಿಮ್ದು ಅಲ್ಲಿ ಕೊಡ್ಬೇಕು ನಮ್ಮ ಟೈಗರ್ಬೇಕು ನಮ್ಮ ಹುಲಿ ಗರ್ಜನ್ ಆಗಿರ್ಬೇಕು ಒಂದ್ಸಲ ಅವ್ರ ಹೆಂಗ್ ಕೊಡಕ

ಈ ಪ್ರಕೃತಿ ಸೌಂದರ್ಯ ಒಂದು ಹೆಣ್ಣು ಎಲ್ಲಿದಿದೆ ಹಸರ ಹಸರ ನೋಡಿ ಇಲ್ಲಿ ಹಚ್ಚ ಹಸರ ಆ ಆನಂತರ ಈ ಭೂಮಿ ತಾಯಿನು ಒಂದು ಹೆಣ್ಣು ಏ ಹುಲಿ ಆ ಇಲ್ಲಿ ಕಾರ್ಯಕ್ರಮ ನೋಡ್ಲಿ ಎಚಡಿ ನೊಣಾತಾಲಿ ಕಾಂತಾರ ಪಿಕ್ಚರ್ ನೊಡಾತನ ಟೆಲಿಗ್ರಾಮ್ ನೇಗ ಏ ಅಣ್ಣ ಯಶ್ನೆ ತ 8 ಗಂಟೆ ಮೊಬೈಲ್ ಆಂಡ್ರಾಯ್ಡ್ ಹಾ ನಮಗೆ 8 ಗಂಟೆ ತಕ ಚಡ್ಡಿ

ಇದು ಚಂದ ಇದ್ರೆ ಸತ್ತು ಮ್ಯಾಗ ನೆನಪು ನಾವು ಎಲ್ಲ ಬೇಡ್ರಿ ಹೌದು ಓಕೆ ಒಪ್ಪ ಗಂಟೆ ಸರ ಕುರ್ಡಿನ ಕುಂಟಿನ ಮದ್ವೆ ಅದ ತೋರ್ಸಿ ನೀವು ಒಬ್ಬರ ಚಂದ ಅನ್ನರ ನಾಕಿರಣ ಅದು ಬಿಡ್ರಿ ಎಲ್ಲ ಸುತ್ತಿದ್ದವ್ರು ಲಗ್ನಾಗುಲಿ ಇವರು ನೌಕ್ರಿದಾರಿಗೆ ಬೆನ್ನ ಹಚ್ಚ್ಯಾರೆ ಒಕಾಕಾ ಬೆಣ್ಣ ಕೇಳಕ್ಕೆ ಹೋಗ್ಬೇಕು ಮೊದಲಿಗೆ ಹೇಳುದು ಹೊಲ ಇಟ್ಟೈತಿ ಅವ್ವಪ್ಪ ಅದಾರ ಸತ್ತಾರ ಅವ್ರು ಹೋಗಿರ್ಬೇಕು ಹಾಂ ನೋಡಲ್ ಹೌದನ್ ಇರುತ್ಲೇ ಕೇಳ್ಸೋ ರೀ ಅವ್ರು ಅವು ಏ ಒಂದು ಮಾತು ಹೇಳ್ತೀನಿ ಕೇಳ ನೀ ಯಾರನ್ನ ಲಗ್ನಕ್ಕಿ ನೌಕರಿ ಯಾಕ ಆ ಒಂದ್ ಲಕ್ಷ ಕುಳ ಒಂದು ಒಂದ್ ಹೇಳ್ತೀನಿ ತಪ್ಪು ತಿಳ್ಕೊಬೇಡ್ರಿ ಯಾರು ತಪ್ಪು ತಿಳ್ಕೊಬೇಡ್ರಿ ವ ಇಲ್ಲಿ ನೀವು ನೌಕರಿದಾರನ ಸಂತೋಷ ಐತಿ ಅದು ನಿಮ್ಮ ವೈಯಕ್ತಿಕ ವಿಚಾರ ನೀವು ಎರಡು ಲಕ್ಷ ಇದ್ದವ್ನಾರದಿವ್ಯಾರೀ ಮೂರ್ ಲಕ್ಷ ಇದ್ದವನಾರ ಮದ್ವ್ಯಾರೀ ದುನಿಯಾ ಕರ್ನಾಟಕದಾಗ ಎಷ್ಟು ಮಂದಿ ನೌಕರಿ ಇದಾವಲ್ಲ ನಮ್ಮ ಕರ್ನಾಟಕ ಸರ್ಕಾರದಾಗ ಯಾವ ಹುದ್ದೆದಾಗ ಇದ್ದರೂ ಮದಿ ವ್ಯಾರಿ ನಾ ಬ್ಯಾಡ ಅನ್ನೋದಿಲ್ಲ ಆದ್ರ ತಂದೆ ತಾಯಿ ಮಕ್ಕಳಾಗಿದ್ದರೆ ಆದ್ರೆ ನಮ್ಮ ರೈತ ಬೆಳೆದಿದ್ದ ಅನ್ನ ಒಟ್ಟ ತಿನ್ನಬಾರ್ರಿ ಅದಲಕ್ಕ ಯಾರು ನಾವು ರೊಕ್ಕ ನೌಕರಿ ಇದನ್ನು ಲಗ್ನ ಆಗಿರಿ ಅಂದ್ರ ರೊಕ್ಕ ತಿಂದ ಜೀವನ ಮಾಡ್ಬೇಕು ನೀವು ಆದ್ರೆ ನಾವು ರೊಕ್ಕ ಕೊಟ್ಟು ಅಲ್ಲೇ ತಿಳ್ಕೋವಿ ನಿನ್ನ ಗಂಡಗೆ ಒಂದು ಲಕ್ಷ ಇದ್ರೇನು ಎರಡು ಲಕ್ಷ ಇದ್ರೇನು ಮೂರು ಹತ್ತು ತಿಂದು ಭೂಮಿ ಮ್ಯಾಲೆ ಬದ್ಕಬೇಕಂದ್ರೆ ರೈತ ಬೆಳ್ದಿದ್ದು ಅನ್ನನ ತಿನ್ಬೇಕು ನೀವು ನೆನಪು ಇರಲಿದೆ ತಲೆಯಾಗ ನೀ ಬೇಕಾದ್ರೆ ಅಂದ್ರೆ ಒಕ್ಕಲಿ ಈಗ ಒಕ್ಕದಿದ್ದರೆ ಬಿಕ್ಕುವುದು ಜಗವೆಲ್ಲ ನಿನ್ನ ಗಾಂಡ ಇನ್ನೊಬ್ಬ ಸೆಲೂಟ್ ಹೊಡೆದ್ ಲಕ್ಷ ರೂಪಾಯಿ ಪಗಾರತಿರ್ತಾನ ನಮ್ಮ ರೈತ ನೆಳ್ಳಿ ಸಾವಿರ ಮಂದಿ ಕೆಲಸ ಕೊಟ್ಟ ಅಕ್ಕ ನೀ ರಾಜೋಷವಾಗಿರ್ತಾನಿ ಇಲ್ಲಿ ಅಂದ್ರೆ ದಿಲ್ಲಿನ ನಡಗತ್ತ ಅಟ್ಟ ಪವರ್ ನಮ್ಮ ರೈತರಿಗೆ ಐತಿ ರೈತರ ತಾಕತ್ತ ಇಡೀ ಜಗತ್ತಿಗೆ ಗೊತ್ತ ಈಗ ನಿಮ್ಮ ಪ್ರಕಾರ ಪ್ರಕೃತಿ ಒಂದು ಹೆಣ್ಣು ಭೂಮಿ ತಾಯಿನು ಒಂದು ಹೆಣ್ಣು ಹಿಂಗಾಗಿ ನೀವು ಹೆಚ್ಚು ಒಪ್ಗೊಳ್ಳುವಂತ ಮಾತು ನಮ್ಮ ಹ್ಞೂ ಅನ್ನಲ್ಲ ಈ ಭೂಮಿ ತಾಯಿ ಒಂದ್ ಹೆಣ್ಣು ಈ ಹತ್ತು ಹಸ್ರಿಂಗ್ ಹೊಳಿ ಹೊಳಿಬೇಕಂದ್ರ ಅವಿ ಮ್ಯಾಗಿದ್ದ ಹೊರನೂ ನಮ್ಮ ಅಪ್ಪ ಮಳಿರ ತಾಳೆಗಿಳದ್ ಬರಬೇಕವ ಅಂದಾಗ ನಿಮ್ಮ ನಾಟ ನಡೀತಿದೆ ನಾ ಹೇಳ್ತೀನಿ ಅಂದ್ರೆ ನಮ್ಮ ಶಿವಪ್ಪನ ಮ್ಯಾಗ ನಿಮ್ಮ ಕೂತಾಳ ಅಂದ್ರೆ ನೀವು ಹೆಚ್ಚ ಅವಿ ಆ ಗಂಗೋನ ಮ್ಯಾಗ ಚಂದಪ್ಪ ಮಾಮ ಅದ ನಾನ್ ನೆನಪಿರ್ಲೆ ನಿಮ್ಮ ಚಂದಪ್ಪನ ಮೇಲೆ ನಮ್ಮ ಹೈದು ಬರ್ತಾ ನಿಮ್ಮ ಹಾದು ಬರ್ಬೇಕಾದ್ರ ಮ್ಯಾಗಿಂದ ಬರೋ ಗಂಗಾವಣ್ಣ ಮಳೆಯಪ್ಪನ ನೀ ಏನೇ ಹೇಳು ಒಂಬತ್ ತಿಂಗಳು ಹೆತ್ತು ಹೊತ್ತು ಯಾರು ಸಾ ಒಪ್ಗೊಳ್ಳುವಂತ ಮಾತಾನ ಹಡದ ತಾಯಿ ಒಂದು ಹೆಣ್ಣು ತುತ್ತು ಮಾಡಿ ಉಣ್ಸಿದಕ್ಕೆ ಒಂದು ಹೆಣ್ಣು ನಾಳೆ ನಮ್ಗೆ ಬಾಳ ಸಂಗಾತಿಯಾಗಿ ಬರುವಂತಕ್ಕೂ ಒಂದು ಹೆಣ್ಣು ಒಂಬತ್ತು ತಿಂಗಳು ಹತ್ತು ಹತ್ತು ಸಾಕೆ ಜೋಪಾನ ಮಾಡಿರತಕ್ಕಂಥದ್ದು ಒಂದು ಹೆಣ್ಣು ಹಿಂಗಾಗಿ ನಿಮ್ಮ ಪ್ರಕಾರ ಹೆಣ್ಣು ಹೆಚ್ಚು ಅವಿ ನಮ್ಮ ಅಪ್ಪ ಇಲ್ಲ ಅಂದ್ರೆ ನಾಯಿಲ್ಲಿ ಬರ್ತಿದ್ದೆ ಅಣ್ಣ ನಾ ಏನಾರು ತಪ್ಪು ಮಾತಾಡಿದ್ರಿ ನೀವೇ ಹೇಳಿ ನಮ್ಮವ್ವ ಬಗಲಾ ಕುಂದ್ರಿಸಿಕೊಂಡು ಜಗತ್ತು ತೋರಿಸತಾರಾ ಅವೇ ನಿಮ್ಮ ನಿಮ್ಮವ್ವ ಬಗಲಾ ಕುಂದ್ರಿಸಿಕೊಂಡು ಓನೇ ತೋರಿಸಿದ್ರ ನಮ್ಮ ಅಪ್ಪ ಹೆಗಲ ಮೇಲೆ ಕುಂದ್ರಿಸಿಕೊಂಡಿ ಇಡೀ ಪ್ರಪಂಚನ ತೋರಿಸತಾನೆ ಮಗಗೆ ನೆನಪಿರಲ್ಲ ನೀನು ಹೋಗುವಾಗ ಏನ್ ತಕೊಂಡು ಹೋಗ್ತೀಯ ಹೋಗೋಗೆ ಏನು ತಕೊಂಡು ಹೋಗ್ಕೀ ಎಲ್ಲಾ ಇಲ್ಲಿ ಬಿಟ್ಟುಕೀ ಏನು ಅಮ್ಮನೆ ದುಡದ ಹೆಸರು ಮಾಡಿಬಿಟ್ಟಿದೀ ಏನು ಏನಿಲ್ಲ पैसा ಏ ಅವ್ವಿ ಲಕ್ಷ್ಮಿ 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 ಅದಕ್ಕ ಲಕ್ಷ್ಮಾರ ನಾರಾಯಣ್ಣ ಈ ನಿಮ್ಮ ನಾಟ ಜಗತ್ತಿನಾಗ ನಡಿಬೇಕು ಆ ಲಕ್ಷ್ಮಿಯನ್ನು ಹೆಸರು ಗೀಟ್ಬೇಕಂದ್ರೆ ಆ ನೋಟನ್ಯಾಗ ನಮ್ಮ ಗಾಂಧಿ ತಾತ ಇರಬೇಕು ಅಂದಾಗ ನಿಮ್ಮ ನಾಟ ನಡತಿ ಸರಿ ಇಲ್ಲ ಅಂದ್ರೆ ನೀನು ಸುರೇಶನ್ ಗತಿ ಎಮ್ ಹಚ್ಕೋ ನೋಡಿ ನೋಡೋ ನೀ ಏನೇ ಹೇಳ ಖರೆ ಆದ್ರೆ ನಮ್ಮ ಹೆಣ್ಣ ಹೆಣ್ಣ ಇರ್ಲೇಬೇಕು ಒಂದು ಸಾಧನೆ ಮಾಡ್ಬೇಕು ಯಾವ್ದು ದುಡದು ಹಾಕ್ಲಿಕ್ರಿ ಅಂತ ತಿಂತಿರಿ ಆ ಮಾಡಿ ಹಾಕ್ಲಿಕ್ರಿ ಅಂತ ಹಂಗ ಹಂಗೆ ಹೇಳು ನಿಮ್ಮ ಮಾಡಿ ಹಾಕ್ಲಿಕ್ಕ ನಾ ತಿನ್ನೋದಿಲ್ಲ ನಾನ ದುಡ ತಂದು ಹಾಕಲಿ ನೀ ಏನ ಮಾಡ್ಯಾಕ್ತೇ ಬೂಬ್ ನೀ ಅಕ್ಕಾ ಹೌದ್ ಮತ್ತೆ ಬೆವರು ಬರಲಾಗಿಲ್ಲ ಬಿಸ್ಲಾ ನಾ ಒಂದು ಪ್ರಶ್ನೆ ಕೇಳ್ತೀನಿ ಹೇಳ್ತೇನೆ ನಮ್ಮ ರೈತರಿಗೆ ಬಹಳ ಇಂಪಾರ್ಟೆಂಟ್ ಯಾವ್ದು ಬೇಕು ಅಯ್ಯ ಇದು ನಮ್ಮ ತಾಯಿ ತೈಪಿಟ್ದ ಇದು ನೀರು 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 ಬೇಕು ಬೀಜ ಗೊಬ್ಬರ ಏನಿಲ್ಲ ಆಗಲ್ಲ ಅಕ್ಕ ನೀರು ಬೇಕು ನೀರು ನೀರು ಅದಕ್ಕೂ ನಮ್ಮ ರೈತಗೆ ಭಾಳ ಆಪ್ತ ಮಿತ್ರ ಯಾವುದು ಯಾಕೆ ಅಯ್ಯ ಎತ್ಕೊಳಕ್ಕ ಗೊತ್ತಿಲ್ಲ ಬೇ ಅವ್ರು ಅರಸ್ತಾರ ಏ ಎತ್ಕೊಳ್ಳಾಕ ಅವ್ರು ಹರ್ಸೋರು ಅಲ್ಲಿ ಇವರು ಮೀನಾ ಮೀನು ಹಿಡಿಯೋರಿ ಇವರು

ನಮ್ಮ ಮಾಳು ಮಾಮವರು ಪಾರ್ಟಿಸಿಪೇಟ್ ಮಾಡ್ಯಾರ ನಮಗೆ ಭಾಳ ಹೆಮ್ಮೆಯ ವಿಚಾರ ದಯವಿಟ್ಟು ತಾವೆಲ್ಲರೂ ಕೂಡ ನಮ್ಮ ಮಾಳು ಮಾಮಗ ತಾವೆಲ್ಲರೂ ಓಟ್ ಮಾಡ್ರಿ ನಮ್ಮ ಮಾಳು ಮಾಮನ ಗೆಲ್ಲಿಸುವಂಥ ಶಕ್ತಿ ನಿಮ್ಮದಾಗಲಿ ಯಾಕಂದ್ರೆ ಮಾಳು ಮಾಮ ಹೋದಟ್ಟ ನಮಗೆ ಹೋದಟ್ಟು ಖುಷಿ ಆಯ್ತಿ ಆಮ ಗೆದ್ರೆ ನಾವು ಗೆದ್ದಂಗನ ಯಾಕಂದ್ರೆ ಎಲ್ಲ ಕಲಾವಿದ್ರು ಒಂದ ಬಳ್ಳಿ ಹೂವಿದ್ದಂಗೆ ನಾವು ಯಾವುದು ಹೆಚ್ಚಿಲ್ಲ ಯಾವುದು ಕಮ್ಮಿಲ್ಲ ದಯವಿಟ್ಟು ಕೈ ಮುಗಿದು ಅನ್ನ ತಾವೆಲ್ಲರೂ ನಮ್ಮ ಮಾಳುಮಾಮ ಓಟ್ ಮಾಡ್ರಿ ಈ ಸರ ಬಿಗ್ ಬಾಸ್ ಹನ್ನೆರಡರೊಳಗೆ ನಮ್ಮ ಮಾಮ ಗೆದ್ದ ಗೆಲ್ತಾನು ಕಾನ್ಫಿಡೆಂಟ್ ನಮಗೋಯ್ತಿ ಏನು ತಿಂಡಿಲಿ ಆಡ್ತಾನೋಣ ಹಂಗ ಇನ್ನೊಂದು ವಿಚಾರ ಇರಲಿ ಇನ್ನೊಂದು ಉತ್ತರ ಕರ್ನಾಟಕದ ಪ್ರತಿಭೆ ನಮ್ಮ ಯಾದಗಿರಿ ಜಿಲ್ಲೆ ಹುಣಸಗಿ ತಾಲೂಕಿನ ಮಲ್ಲಮ್ಮಣ್ಣ ಒಬ್ಬಕ್ಕೆ ಆಯಿ ಅದಳ ದಯವಿಟ್ಟು ಅಕ್ಕಿಗೂ ಸಪೋರ್ಟ್ ಮಾಡ್ರಿನ ಇವರಿಬ್ಬರಿಗೆ ಇವ್ರಿಬ್ಬರಿಗೆ ಓಟ್ ಮಾಡುವಂತ ಕೆಲಸ ನಿಮ್ದಲ್ಲಿ ನಾಳೆ ಬಂದಿಂದ ಮಾಮನಿ ಊರಿಗೆ ಬರೋ ಕೆಲಸ ನಾ ಮಾಡ್ತೀನಿ ನೀ ಯಾವಾಗ ಗಂಡ ಕರೆಕ್ಟ್ ಆರು ರೊಟ್ಟಿ ಮೂರ ಮಾಡಿ ಹಾಕ್ತಿ ಅವತ್ತು ಹಕ್ಕಿ ನಿಂಬಿ ಭಾಷೆಗೆ ಯಾರು i get <laughs>